ಬೆಳಕು ಹರಿಯಿತು, ಕತ್ತಲೆ ಸರಿಯಿತು. ಹಳ್ಳಿಯಲ್ಲಿ ನಿತ್ಯದ ದುಡಿಮೆಗೆ ಆರಂಭ. ಎಲ್ಲ ಹಳ್ಳಿಯಲ್ಲೂ ಈಗ ಪಾಠಶಾಲಾ ಸೌಲಭ್ಯವಿದೆ. ಮಕ್ಕಳನ್ನು ಶಾಲೆಗೆ ಕಳುಹಿಸುವುದು ಕಡ್ಡಾಯ. ಹಲವು ಕಾರಣಗಳಿಂದ ಶಾಲೆಗೆ ಹೋಗಲಾಗದ ಅನಕ್ಷರಸ್ಥರೂ ಇದ್ದಾರೆ. ಅಂಥವರ ಸಂಖ್ಯೆ ರಾಜ್ಯದಲ್ಲಿ ಈಗ ಅರವತ್ತೈದು ಲಕ್ಷ. ಮುಂದಿನ ಐದು ವರ್ಷಗಳಲ್ಲಿ ಇವರೆಲ್ಲರಿಗೂ ಅಕ್ಷರಜ್ಞಾನ ನೀಡುವುದು ಸರ್ಕಾರದ ಗುರಿ. ಅದಕ್ಕಾಗಿ ಅಕ್ಷರ ಸೇನೆ.
ಪಾಠ ಹದಿಮೂರು. ಈಗ ಊಟದ ಸಮಯ. ಕೈಕಾಲು ಮುಖ ತೊಳೆದರು. ಚಾಪೆಯ ಮೇಲೆ ಕುಳಿತರು. ತಾಯಿ ಎಲೆ ಹಾಕಿದಳು.
ಅನಕ್ಷರಸ್ಥರಿಗೆ ಅಕ್ಷರ ಕಲಿಸಲು ರಾಜ್ಯದಾದ್ಯಂತ ಶಾಲೆಗಳ ಸೌಲಭ್ಯ, ರಾತ್ರಿ ಶಾಲೆಗಳಲ್ಲಿ ಶಿಕ್ಷಣ, ಅಕ್ಷರ ಜ್ಞಾನದೊಂದಿಗೆ ವ್ಯವಹಾರ ಜ್ಞಾನವನ್ನೂ ಹೇಳಿಕೊಡುವ ಪ್ರಯತ್ನ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸರ್ಕಾರ ರಾಜ್ಯದ ಮೂರು ಸಾವಿರದ ನಾನ್ನೂರ ನಲವತ್ತಾರು ಕೇಂದ್ರಗಳಲ್ಲಿ ಸುಮಾರು ಒಂದೂವರೆ ಲಕ್ಷ ಅನಕ್ಷರಸ್ಥರಿಗೆ ಅಕ್ಷರ ಜ್ಞಾನ ನೀಡಿದೆ.
ಆ ಮಣ್ಣು ನೋಡು.
ಕ್ಷೇಮ. ಶ್ರೀ ತೀರ್ಥರೂಪ ಸಮಾನರಾದಂಥ ಮಾವನವರಿಗೆ ನಿನ್ನ ಬಾಮೈದನಾದಂಥ ಎಚ್ ಎಸ್ ವೆಂಕಟೇಶ್ ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ಈಗ ತಿಳಿಸುವುದೇನೆಂದರೆ,
ನಿತ್ಯ ಜೀವನದಲ್ಲಿ ಅಕ್ಷರ ಜ್ಞಾನದ ಅಗತ್ಯವನ್ನು ಮನದಟ್ಟು ಮಾಡುವುದೇ ಅಕ್ಷರ ಸೇನೆಯ ಮುಖ್ಯ ಉದ್ದೇಶ. ಈತ ಒಬ್ಬ ವಿದ್ಯಾವಂತ ನಿರುದ್ಯೋಗಿ. ಆದರೆ ಕೈಕಟ್ಟಿ ಕುಳಿತು ಚಿಂತಿಸಿದರೆ ಪ್ರಯೋಜನವಾದೀತೆ? ನಿರುದ್ಯೋಗಿಗಳು ಸ್ವಂತ ಉದ್ಯೋಗ ಕೈಗೊಳ್ಳಲು ಸರ್ಕಾರ ನೆರವಾಗುತ್ತದೆ. ಈ ಯುವಕ ಕೈಗಾರಿಕಾ ಇಲಾಖೆಗೆ ಅರ್ಜಿ ಸಲ್ಲಿಸಿದ. ಸರ್ಕಾರದಿಂದ ನೆರವು ದೊರೆಯಿತು. ಈಗ ಅವನೊಬ್ಬ ಸ್ವತಂತ್ರ ಉದ್ಯಮಿ.
ನಾನು ಎಸ್ ಎಲ್ ಸಿ ನಂತರ ತಾಂತ್ರಿಕ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಣ ಪಡೆದೆ. ಆದರೂ ನನಗೆ ಕೆಲಸ ಸಿಗಲಿಲ್ಲ. ಅದೇ ಸಮಯಕ್ಕೆ ನಮ್ಮ ಸರ್ಕಾರದವರು ಮತ್ತು ಬ್ಯಾಂಕ್ನವರು ನನಗೆ ವಿದ್ಯಾ ನಿರುದ್ಯೋಗಿ ವಿದ್ಯಾವಂತರಿಗೆ ಹಣ ಸಹಾಯ ಮಾಡ್ತಾ ಇದ್ರು. ನಾನು ಅದೇ ಹಣ ಸಹಾಯ ಪಡೆದು ನಾನು ಸ್ವಂತ ಉದ್ಯೋಗ ಮಾಡಲು ನನಗೆ ಅವಕಾಶ ಸಿಕ್ತು. ಅದರಿಂದ ನಾನು ಸ್ವಂತ ವರ್ಕ್ಶಾಪ್ ಹಾಕಿ ಕೆಲಸ ಮಾಡ್ತಾ ಇದ್ದೀನಿ.
ರಾಜ್ಯ ಸರ್ಕಾರದ ಹೊಸ ಕೈಗಾರಿಕಾ ನೀತಿಯಿಂದ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಏಳು ಸಾವಿರದ ಐನೂರ ಇಪ್ಪತ್ತೊಂಬತ್ತು ಹೊಸ ಕೈಗಾರಿಕೆಗಳ ಸ್ಥಾಪನೆ. ಸ್ವಂತ ಉದ್ದಿಮೆ ಕೈಗೊಳ್ಳುವವರಿಗೆ ಎಲ್ಲ ಬಗೆಯ ನೆರವು. ತಿಂಗಳಿಗೆ ಒಂದು ಸಾವಿರಕ್ಕೂ ಹೆಚ್ಚು ಕೈಗಾರಿಕಾ ಘಟಕಗಳ ಸ್ಥಾಪನೆ. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ನಿರುದ್ಯೋಗಿ ವಿದ್ಯಾವಂತರಿಗೆ ನೆರವು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇನ್ನೂ ಹೆಚ್ಚು ಜನರಿಗೆ ಈ ಸೌಲಭ್ಯದ ವಿಸ್ತರಣೆ. ಮುದ್ರಣ ಕಾರ್ಯ, ಬಳೆ ತಯಾರಿಕೆ, ನೇಯ್ಗೆ, ಚಮ್ಮಾರಿಕೆ ಮುಂತಾದ ನೂರಾರು ಉದ್ಯಮಗಳಲ್ಲಿ ತೊಡಗಿರುವವರಿಗೆ ನೆಮ್ಮದಿಯ ಜೀವನ.
ಕೆಲಸ ಗೊತ್ತಿತ್ತು, ಹಣ ಇರಲಿಲ್ಲ, ಕೂಲಿ ಕೆಲಸ ಮಾಡ್ತಾ ಇದ್ದೆ. ಸರ್ಕಾರದವರು ಅಂಗಡಿ ಕೊಟ್ಟು ಹಣ ಕೊಟ್ಟರು. ಈಗ ಸ್ವಂತ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಸ್ವಯಂ ಉದ್ಯೋಗದಿಂದ ಮನೆ ಮಂದಿಗೆಲ್ಲ ಕೆಲಸ, ಬದುಕಿನಲ್ಲಿ ಭರವಸೆಯ ಬೆಳಕು. ಈತನಿಗೆ ಕೂಲಿ ಸಿಕ್ಕದಿದ್ದರೆ ಉಪವಾಸ. ಇಂತಹ ಕೂಲಿಕಾರರು ಈಗ ದುಡಿಯಲು ಅವಕಾಶವಿಲ್ಲವೆಂದು ನಿರಾಶರಾಗಬೇಕಾಗಿಲ್ಲ. ರಾಜ್ಯ ಸರ್ಕಾರದ ನಿರಂತರ ಉದ್ಯೋಗ ಯೋಜನೆಯನ್ವಯ ಹದಿನೆಂಟರಿಂದ ಅರವತ್ತು ವರ್ಷದೊಳಗಿನ ಎಲ್ಲ ಕೂಲಿಕಾರರಿಗೂ ಕೆಲಸದ ಭರವಸೆ. ಕೆಲಸ ಬೇಕೆನ್ನುವವರು ತಮ್ಮ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಹೆಸರನ್ನು ನೋಂದಾಯಿಸಬೇಕು. ಅವರು ವಾಸಿಸುವ ಆರರಿಂದ ಹತ್ತು ಕಿಲೋಮೀಟರ್ ಫಾಸಲೆಯೊಳಗೆ ಕೆಲಸ ಲಭ್ಯ. ಈ ಯೋಜನೆ ರಾಜ್ಯದ ಹಲವು ತಾಲೂಕುಗಳಲ್ಲಿ ಈಗಾಗಲೇ ಜಾರಿಯಲ್ಲಿದೆ. ಸಾವಿರದ ಒಂಬೈನೂರ ಎಂಬತ್ತಾರರ ಹೊತ್ತಿಗೆ ಈ ಯೋಜನೆ ರಾಜ್ಯದಾದ್ಯಂತ ವಿಸ್ತಾರಗೊಳ್ಳಲಿದೆ. ಗ್ರಾಮಾಂತರ ಪ್ರಗತಿಗೆ ನೆರವಾಗುವ ನೂರಾರು ಕಾರ್ಯಗಳಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸುಮಾರು ಮೂರು ಲಕ್ಷ ಕೂಲಿಕಾರರು ದುಡಿಯುತ್ತಿದ್ದಾರೆ. ನಿರುದ್ಯೋಗ ನಿವಾರಣೆಯೊಂದಿಗೆ ಗ್ರಾಮಾಂತರ ಆಸ್ತಿ ನಿರ್ಮಾಣವೂ ಈ ಯೋಜನೆಯ ಗುರಿ.
ನಾನು ವ್ಯವಸಾಯದ ಕೂಲಿಗಾರ. ನನಗೆಲ್ಲೂ ಬೇರೆ ಎಲ್ಲಿ ಕೆಲಸ ಸಿಗುತ್ತಿಲ್ಲ. ಇವಾಗ ಸರ್ಕಾರದವರು ರೋಡಿನ ಕೆಲಸ, ಮನೆ ಕೆಲಸ ಅದು ಇದು ಕೊಡುತ್ತಿದ್ದಾರೆ. ಅದರಿಂದ ಒಂದು ದಿವಸಕ್ಕೆ ನಾಲ್ಕು ರೂಪಾಯಿ ಒಂದು ಕೆಜಿ ಅಕ್ಕಿ ಕೊಡುತ್ತಿದ್ದಾರೆ. ಇವಾಗ ನನ್ನ ಜೀವನ ಸ್ವಲ್ಪ ಸುಖವಾಗಿ ನಡೀತಿದೆ ಸ್ವಾಮಿ.